ಭಗವತ್ ಕೈಂಕರ್ಯರೂಪಂ ಶ್ರೀಮನ್ನಾರಾಯಣ ಪ್ರೀತ್ಯರ್ಥಂ ಶ್ರೀ ಸೀತಾಸಹಿತ ಶ್ರೀರಾಮಪಾಶ ಪಂದಲಾಂಜನೇಯ ಸಂಪೂರ್ಣ ದಿವ್ಯಾನುಗ್ರಹ ಪ್ರಾಪ್ತ್ಯರ್ಥೆ ಯಜಮಾನಸ್ಯ ಗೋತ್ರಸ್ಯ ನಾನಾ ಗೋತ್ರಸ್ಯ ನಾನಾ ರಾಶೋ ಜಾತಸ್ಯ ಸಹ ಕುಟುಂಬಾನಾಪ್ತ್ಯರ್ಥೆ ಯಾವಜ್ಜೀವಕಾಲ ಇಷ್ಟದೇವತಾ ಕುಲದೇವತಾ ಗ್ರಾಮದೇವತಾ ಸಂಪೂರ್ಣ ದಿವ್ಯಾನುಗ್ರಹ ಪ್ರಾಪ್ತ್ಯರ್ಥೆ ನೂತನ ಆರಕ್ಷಕ ಪ್ರಧಾನ ಸ್ಥಾನ ಭೂಮಿ ಪೂಜಾಖ್ಯ ಕರ್ಮ ಕರಿಷ್ಯೆ. ಓಂ ಆಪೋ ಇಂತಾಮಯಾ ಭವಸ್ಥಾನ ಊರ್ಜೆ ದದಾತು ನಃ ಮಹಿರಣಾಯ ಚಕ್ಷೆ ದೇವಸ್ಯ ಧರ್ಮವಸ ತಸ್ಯ ಭಾಜೇನೋಷಿ ಮಾತ್ರ ತಸ್ಮಾ ಅರಂಗಸ್ವಚ್ಛಾಜನತ ಆಪೋ ಜನಾಯತಾ ಜನಃ ಆಪ್ಯಾಯಸ್ತಮೇತತೆ ವಿಶ್ವಸಮಸ್ಯಂ ಭವ ವಾಜಸ್ಯ ಸಂಗತೆ ಕ್ಷೀರೇಣ ಸ್ನಪಯಾಮಿ. ಆಪ್ಯಾಯಸ್ತಮೇತತೆ ಉಷ್ಟ್ಯಂ ಭವ ವಾಜಸ್ಯ ಸಂಗತೆ ಕ್ಷೀರೇಣ ಸ್ನಪಯಾಮಿ. ಉಗ್ರಮಸಿ ಜ್ಯೋತಿರಸಿ ತೇಜೋಸಿ ಸಮರ್ಪಯಾಮಿ. ಓಂ ಪ್ರಸತ್ತೆ ನಮಃ ವಿಕೃತೆ ನಮಃ ಸುಮಹೇಶ್ವರಾಯ ನಮಃ ಸತ್ಯಾಯ ನಮಃ ವಿಭೂತೆ ನಮಃ ನಗಾಯ ನಮಃ ಹರಿವಲ್ಲಭಾಯ ನಮಃ ಅಶೋಕಾಯ ನಮಃ ಅಮೃತಾಯ ನಮಃ ಆರ್ಯಾಯ ನಮಃ ಉತ್ಪಲಾಯ ನಮಃ ಕಲಾವತಿ ನಮಃ ಕೀರ್ತಿವರ್ಧಿನೇ ನಮಃ ಕೀರ್ತಿಮಾಯ ನಮಃ ಚಿದಾನಂದಾಯ ನಮಃ ಚಿದಾಧರಾಯ ನಮಃ ಚಿದಾಕ್ರೇ ನಮಃ ರಾಜೇಶ್ವರಿ ನಮಃ ಉಮಾಯ ನಮಃ ಶಿವಪೂಜ ತತ್ವಾಯ ನಮಃ ಚೈತನ್ಯ ರೂಪಿಣೇ ನಮಃ ಯಜ್ಞಫಲದಾಯ ನಮಃ ಯಜ್ಞದಾಯ ನಮಃ.
ಕಡ್ಡಿಪಟ್ಟಣ ಕಡ್ಡಿಪಟ್ಟಣ ಐತೆ ಕೊಡ್ರ ಸರ್.
ಅಲ್ಲಲ್ಲ, ಕಡ್ಡಿಪಟ್ಟಲ್ಲ.
ಏನು?
ಇನ್ನು ಸೈಡ್ ಆಗ್ರಿ ಎಲ್ಲರೂ.
ಸರ್ ಅಣ್ಣ, ಸರ್ ಸರ್, ಸ್ವಲ್ಪ ಹಿಂದೆ, ಸ್ವಲ್ಪ ಹಿಂದೆ ಹೋಗ್ರಿ, ಹಿಂದೆ ಹೋಗ್ರಿ.
ಸೈ, ಇನ್ನೂ ಸ್ವಲ್ಪ.
ಅಣ್ಣ, ನೀವು ಯಾರು ಮೊಬೈಲ್? ಬಾ, ಹಿಂದೆ ಬಾ, ಹಿಂದೆ ಬಾ, ಬಾ, ಹಿಂದೆ ಬಾ.
ಮೊಬೈಲ್ ತೆಗಿಬೇಡ್ರಿ. ರಾಜ, ಹಂಗೆ ಮಾಡ್ತೀವಿ, ಸ್ವಲ್ಪ ನಿಂತ್ಕೋದೆ.
ಸರ್, ಹಾಕ್ರಿ ಸರ್, ಹಾಕ್ರಿ, ನೀವು ಹಾಕ್ರಿ ಸರ್. ಕೈ ಬಿಡ್ರಿ, ಎಲ್ಲ ಕೈ ಬಿಡ್ರಿ, ಕೈ ಬಿಡ್ರಿ. ಹಂಗೆ ಹೇಳ್ಬಿಡ್ರಿ. ಇಲ್ಲ, ಅಲ್ಲಿ ವೇದಿಕೆ ಅಲ್ಲಿ ಅಲ್ಲಿ ಹೇಳ್ಬಿಡ್ತೀರಲ್ಲ.
ಇಲ್ಲಿ ಬ್ಯಾನರ್ ಇಲ್ಲ ಬೇಡ, ಇಲ್ಲಿ ಹೇಳಿ. ಬ್ಯಾನರ್
ಅಣ್ಣ.
ಇಲ್ಲಿ ಹೇಳ್ಬೇಡ, ಬ್ಯಾನರ್ ಇಲ್ಲ.
ಬ್ಯಾನರ್ ಬರ್ತೈತಿ ಇಲ್ಲಿ ಹಿಂದೆ.
ಫೋಟೋಸ್ ಕಳ್ಸೋಣ.
ಸ್ವಲ್ಪ ಬರ್ರಿ, ಈ ಕಡೆ ಬರ್ರಿ, ಸ್ವಲ್ಪ ಹಿಂದೆ ಬರ್ರಿ. ಬಾರಪ್ಪ ಇಲ್ಲಿ, ಬಾರಪ್ಪ. ಬಾ ಈ ಕಡೆ, ಈ ಕಡೆ ಬಾ. ಬನ್ನಿ ಬನ್ನಿ ಸರ್, ಈ ಕಡೆ ಬನ್ನಿ ಬನ್ನಿ. ಸರ್, ಸ್ಟಾಫ್ ಎಲ್ಲ ಹೋಗ್ರಿ, ನೀವೆಲ್ಲರೂ ಹೋಗ್ರಿ ಆ ಕಡೆ. ಆಯ್ತು ಬಾ ಭದ್ರಣ್ಣ, ಸ್ಟಾಪ್ ಬರ್ರಿ, ಸ್ಟಾಪ್ ಬರ್ರಿ. ಆಯ್ತು ಆಯ್ತು ರಗಣ, ಆಯ್ತು ಬರ್ರಿ.
ಬರ್ರಿ ಬರ್ರಿ ರಾಜ.
ಬನ್ನಿ,
ಅವ್ರಿಗೆ ಅವಕಾಶ ಮಾಡ್ಕೊ.
ಬರ್ರಿ, ಸ್ವಲ್ಪ ಹಿಂದೆ ಬರೋಣ.
ಸ್ವಲ್ಪ ಹಿಂದಕ್ಕೆ ಸರಿ ಎಲ್ಲ.
ನಮಸ್ಕರಿಸುತ್ತಾ ಮತ್ತು ವೇದಿಕೆಯಲ್ಲಿದ್ದ ನಮ್ಮ ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ಕಾವಲಿ ಶಿವಪ್ಪ ನಾಯಕರು ಮತ್ತು ನಮ್ಮ ಕಾಂಗ್ರೆಸ್ ಬಿಡಿ ಬ್ಲಾಕ್ ಪ್ರೆಸಿಡೆಂಟ್ ಆದಂಥ ನರಸಿಂಹಗೌಡರು, ನಮ್ಮ ಸಹೋದರ ತಮ್ಮಣ್ಣ ಉದಯ್ ಜನನು ಮತ್ತು ನಮ್ಮ PWAW ನಮ್ಮ ಗೌಡ್ರಿಗೆ ಎಲ್ಲ ಮುಂದಿರ್ತಕ್ಕಂಥ ಎಲ್ಲರಿಗೂ ನಮಸ್ಕರಿಸುತ್ತಾ, ಇದು ನಾನು ನೋಡ್ದಂಗೆ ಕೂಡ್ಲಿಗಿ ಪಟ್ಟಣದಲ್ಲಿ ಅತಿ ಹಳೆ ಕಟ್ಟಡ ಅಂತಂದರೆ ಮೇ ಬಿ IB ಮತ್ತು ನಮ್ಮ ಪೊಲೀಸ್ ಠಾಣೆ ಇರ್ಬೋದು. ಸೊ ಇದು ಭಾಳ ದಿವಸದಿಂದ ನಾನು ಚಿಕ್ಕ ವಯಸ್ಸಿಂದ ಓಡಾಡ್ಬೇಕಾದ್ರೆ ನೋಡ್ತಾ ಇದ್ರೂ ಭಾಳ ಶಿಥಿಲಾವಸ್ಥೆಯಲ್ಲೇ ಇತ್ತು. ಅದು ನನಗೆ ರಿಪೇರ್ ಮತ್ತು ಪತ್ರಿಕೆಯಲ್ಲಿ ಕೂಡ ಎಲ್ಲ ಬಂತು, ಭಾಳ ಹಳೇದಿದೆ ಅಂತ ಹೇಳ್ಬಿಟ್ಟು. ಅದಕ್ಕೆ ನಾವು ಕಾರ್ಯಪ್ರವೃತ್ತರಾಗಿ ನಾವು ಮಾನ್ಯ SP ಅವರಿಗೆ ತಿಳಿಸಿದಾಗ ಅವರು ಕೂಡ ಇಲ್ಲ ಸರ್, ಇದು ತುಂಬ ಅವಶ್ಯಕತೆ ಅಂತ ಹೇಳಿದ್ರು. ಆಮೇಲೆ ಅದು ಅವ್ರದ್ದು ಒಂದು ಫಿಕ್ಸ್ಡ್ ಅನುದಾನ ಇದೆ, ಸ್ಟೇಷನ್ಗೆ, ಪೊಲೀಸ್ ಸ್ಟೇಷನ್ಗಿಷ್ಟು, DYSP ಕಚೇರಿಗಿಷ್ಟು, ಕ್ವಾರ್ಟರ್ಸ್ಗಿಷ್ಟು, ಅವ್ರದ್ದು ಇದೆ ಅಂತೇಳಿ. ಆದರೆ ನಾವು ಏನೇ ಅಭಿವೃದ್ಧಿ ಕೆಲಸಗಳು ಮಾಡಿದ್ರು, ಎಷ್ಟೇ ನಾವು ಮುಂದುವರೆದ್ರು ಸಮಾನವಾಗಿ ಎಲ್ಲರೂ ಕಾನೂನಲ್ಲಿ ಶಾಂತಿಯಿಂದ ಬಾಳೋದು ಬಹುಮುಖ್ಯವಾಗ್ತದೆ. ಆಡಳಿತ ಅಂತಂದ್ರೆ ಒಳ್ಳೆ ರಾಜಕೀಯ ಎಲ್ಲ, ಒಳ್ಳೆ ಶಾಸಕರಂತಂದ್ರೆ ಬರೀ CC road ಮಾಡಿಸೋದು, ಬಿಲ್ಡಿಂಗ್ಗಳು ಕಟ್ಸೋದು, ಅನುದಾನಗಳು ತರೋದಷ್ಟೇ ಅಲ್ಲ, ತಾಲೂಕಿನ ಕಟ್ಟಕಡೆ ವ್ಯಕ್ತಿ ಕೂಡ ಇಂದ ಹಿಡಿದ್ಬಿಟ್ಟು ಎಲ್ಲ ವರ್ಗದವರು, ಎಲ್ಲ ಸಮಾಜದವರು ಎಲ್ಲರೂ ನೆಮ್ಮದಿಯಿಂದ ಕಾನೂನು ವ್ಯವಸ್ಥೆಯಲ್ಲಿ ಶಾಂತಿಯಿಂದ ಜೀವನ ಮಾಡೋದು ಅತಿ ಮುಖ್ಯ. ಆಡಳಿತ ವ್ಯವಸ್ಥೆಯಲ್ಲಿ ನಮ್ಮ ಶಾಸಕಾಂಗದಲ್ಲಿ ಇದರಲ್ಲಿ ಬಹಳ ಮುಖ್ಯ ಆಗ್ತದೆ. ಅದನ್ನ ಒಂದು ಕೊಡಂತ ಆ ಶಾಸಕ ಇದರಲ್ಲಿ ಒಂದು ಎಲ್ಲರಿಗೂ ನ್ಯಾಯ ಕೊಡಂತ ಒಂದು ಠಾಣೆ ಅದು ಒಂದು ಶಿಥಿಲಾವಸ್ಥೆಯಲ್ಲಿ ಎದುರ್ಕೊಂಡು ಕೆಲಸ ಮಾಡಬಾರ್ದು. ಅವರು ಒಂದು ಒಳ್ಳೆ ಪರಿಸರ ಸ್ನೇಹಿ ಮತ್ತು ವಿಶೇಷವಾಗಿ ಮಹಿಳಾ ಸ್ನೇಹಿ ಒಂದು ಠಾಣೆ ಆಗ್ಬೇಕನ್ನೋದು ನಮ್ಮ ಕನಸಿತ್ತು. ಸೊ ಅದಕ್ಕೋಸ್ಕರ ಆ ಅನುದಾನದಲ್ಲಿ ಸಾಕಾಗಲ್ಲ ಅಂತ ಹೇಳ್ಬಿಟ್ಟು ಹೋದ ವರ್ಷ ಜನವರಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳವ್ರನ್ನ ಭೇಟಿ ಮಾಡಿದಾಗ ಅವರು ಎಲ್ಲ ಶಾಸಕರಿಗೂ 25 ಕೋಟಿ ವಿಶೇಷ ಅನುದಾನ ಹಂಚಿಕೆ ಮಾಡಿದ್ರು. ಸೊ ಅದರಲ್ಲಿ ಎಲ್ಲರೂ ಅವ್ರವ್ರದೇ ರೀತಿಯಲ್ಲಿ ಹಂಚಿಕೆ ಮಾಡ್ಕೊಂಡ್ರು. ಈಗ ನಮ್ಮದು ನನಗೆಲ್ಲ ಹೇಳಿದ್ರು, ಆ ಡಿಪಾರ್ಟ್ಮೆಂಟ್ಗಳಿಗೆ ನೀನೇನಕ್ಕೆ ತಲೆ ಹಾಕ್ತೀಯ, ಅವ್ರು ಕೊಟ್ಕೊಂತಾರೆ, ಅವ್ರು ಮಾಡ್ಕೊಂತಾರೆ, ನಿನ್ನ ಕ್ಷೇತ್ರಕ್ಕೆ ಬೇರೆ ಅಭಿವೃದ್ಧಿಗೆ ಇದು ಮಾಡು ಅಂತೇಳಿ. ಇಲ್ಲ, ಇದು ತುಂಬ ಮುಖ್ಯ, ಕಾನೂನು ಸುವ್ಯವಸ್ಥೆ, ಎಲ್ಲ ಜಾತಿ ಜನಾಂಗದವರು ಶಾಂತಿಯಿಂದ ಬಾಳ್ಬೇಕು. ಅದಕ್ಕೋಸ್ಕರ ಇನ್ನೊಂದು 2-3 ಕೋಟಿ ಜಾಸ್ತಿ ಆದರೂ ಪರವಾಗಿಲ್ಲ, ಒಂದು ಒಳ್ಳೆ ಸುಸಜ್ಜಿತವಾದ ಕಟ್ಟಡ, ಪರಿಸರ ಸ್ನೇಹಿ, ಮಹಿಳಾ ಸ್ನೇಹಿ ಕಟ್ಟಡ ಕಟ್ಟಬೇಕು. ಅದಕ್ಕೋಸ್ಕರ ಹೆಚ್ಚುವರಿ ಅನುದಾನ ಬೇಕಂತಂದ್ರೆ ಬೇಕಿದ್ರೆ ನೀವು ಕೊಟ್ಕೋಬಹುದು ಅಂತಂದ್ರು. ಸೊ ಆ ಒಂದು ಉದ್ದೇಶದಿಂದ ಹೋದ ವರ್ಷ ಜನವರಿಲಿ ಕೊಟ್ಟಿರೋದು. ಸ್ವಲ್ಪ ಜಾಗದ ಸಮಸ್ಯೆಯಿಂದ, ಜಾಗದ ಅಂತಂದ್ರೆ ನಮ್ಮ ಕನಸಿದ್ದಿದ್ದು ಸ್ಟೇಷನ್ ಅಂದ್ರೆ ಒಂದು ಬೇರೆ ಕಡೆ ಎಲ್ಲ ಕೊಟ್ಟೂರಲ್ಲಿ ನೋಡ್ತೀವಿ, ಹೊಸಪೇಟೆಯಲ್ಲಿ ನೋಡ್ತೀವಿ, ಪಕ್ಕದಲ್ಲಿ ಚೋರ್ನೂರಲ್ಲಿ ನೋಡಿ ಎಷ್ಟು ದೊಡ್ಡ ಜಾಗದಲ್ಲಿದೆ. ಸೊ ನಾವು ಒಂದು ಕೂಡ್ಲಿಗಿ ಪಟ್ಟಣದಲ್ಲಿ ಯಾಕೆ ಚಿಕ್ಕ ಜಾಗದಲ್ಲಿ ಮಾಡಬೇಕು, 1 ಎಕರೆ ಜಾಗದಲ್ಲಿ ದೊಡ್ಡದಾಗಿ ಒಳ್ಳೆ ರೀತಿಲಿ ಮಾಡೋಣ ಅಂತಿತ್ತು. ಸ್ವಲ್ಪ ಕಾನೂನು ತೊಡಕುಗಳಿಂದ ಸ್ವಲ್ಪ ತುಂಬ ತಡ ಆಗ್ತಾ ಇತ್ತು. ಆಮೇಲೆ ನಮ್ಮ ಬರ್ತಕ್ಕಂಥ ಮಾನ್ಯ DYSP ಅವರು ಮತ್ತು ನಮ್ಮ CPI ಅವರು, ಇಲ್ಲ ಸರ್ ಇದು ನೋಡೋಕೆ ಅಷ್ಟು ಚಿಕ್ಕದನ್ಸುತ್ತೆ, ಬಟ್ ಹಿಂದ್ಗಡೆ ಎಲ್ಲ ಜಾಗ ಇದೆ, ನಾವು ಸರ್ವೆ ಮಾಡಿಸಿದ್ವಿ, ಇಲ್ಲೇ ಅನುಕೂಲ ಆಗುತ್ತೆ, ಈಗಾಗಲೇ ಒಳ್ಳೆ ಜಾಗ ಇರೋದ್ರಿಂದ ಈಗ ಇದನ್ನೇ ಮಾಡೋಣ ಅಂತ ಅವರು ಮನವೊಲಿಸಿದ್ರು. ಸೊ ನಾನು ಬಂದು ನೋಡಿದಾಗ ನಮಗೂ ಅದು ಮನವರಿಕೆ ಆಯಿತು. ಆಮೇಲೆ DYSP ಕಚೇರಿ ಕೂಡ ಬೇಕಿತ್ತು, ಅದಕ್ಕೋಸ್ಕರ ಎಲ್ಲದೂ ಒಳ್ಳೆ ಜಾಗದಲ್ಲೇ ಆ ಪ್ರೈಮ್ ಲೊಕೇಶನಲ್ಲಿ ಆಗುತ್ತೆ. ಎನಿವೇ ಈಗ ಟೆಂಡರ್ ಆಗಿ ಈಗ ಶೀಘ್ರದಲ್ಲೇ ಮುಂದಿನ ವಾರ ಸಾಧ್ಯವಾದರೆ ಈ ರಸ್ತೆ ಅಗಲೀಕರಣ ಈಗ ಟೆಂಡರ್ ಆಗಿದೆ. ನಮ್ಮ ಕೂಡ್ಲಿಗಿ ಸಂಡೂರು ರಸ್ತೆ ಅಂಬೇಡ್ಕರ್ ಸರ್ಕಲ್ ಇಂದ ಅಂಬೇಡ್ಕರ್ ಸರ್ಕಲ್ಗೆ ಪೂಜೆ ಮಾಡೋ ಮುಖಾಂತರ ಅದಕ್ಕೂ ಒಂದು ರೂಪ ಕೊಟ್ಟು ಅಲ್ಲಿಂದ ಮತ್ತೆ ಈ ರಸ್ತೆ ಅಗಲೀಕರಣಕ್ಕೂ ಪೂಜೆ ಮಾಡೋಣ. ಅದ್ರ ಜೊತೆಗೆ ಇಲ್ಲಿ ಉಳಿದ್ರೆ ಕೂಡ ಎಲ್ಲ ಇನ್ನು ಒಳ್ಳೆ ಇಲ್ಲಿ ಸ್ನೇಹ, ಇಲ್ಲೇ ಒಳ್ಳೆ ಕಟ್ಟಡ ಆಗ್ತದೆ ಅನ್ನೋದ್ರಿಂದ ಇಲ್ಲೇ ಸ್ಟಾರ್ಟ್ ಮಾಡಿದ್ವಿ. ಇದಕ್ಕೆ ಅತ್ಯಂತ ಪ್ರಮುಖವಾಗಿ ಕಾರಣೀಭೂತರಾದಂಥ, ವಿಶೇಷವಾಗಿ ನಮಗೆ ಅನುದಾನ ಕೊಟ್ಟು ಇದಕ್ಕೆ ಆಶೀರ್ವದಿಸಿದಂಥ ನಮ್ಮ ಮಾನ್ಯ ಜನಪ್ರಿಯ ಬಡವರ ಪರವಾಗಿರ್ಬೇಕಂತ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಅಂತ ನಮ್ಮ ಗೃಹ ಸಚಿವರಾದಂಥ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರಿಗೂ, ಮತ್ತೆ ನಮ್ದು ಯಾವುದೇ ಒಂದು ಕೆಲಸಗಳಿದ್ರು ಒಂದು ಫಸ್ಟ್ ಕಾಲಲ್ಲಿ ತಗೊಂಡು ನಮ್ದು ಎಲ್ಲ ಸಮಸ್ಯೆಗಳಿಗೆ ತಕ್ಷಣವೇ ಸ್ಪಂದಿಸ್ತಕ್ಕಂಥ ನಮ್ಮ SP ಅವ್ರಿಗೂ, ಶ್ರೀಹರಿ ಬಾಬು ಅವರು ಕೂಡ, ಮತ್ತು ನಮ್ಮೆಲ್ಲ ಸಿಬ್ಬಂದಿ ವರ್ಗದವ್ರಿಗೂ, ಎಲ್ಲ ಠಾಣೆಗಳ ಸಿಬ್ಬಂದಿ ವರ್ಗದವ್ರು ಕೂಡ ನಾನು ಅದನ್ನೇ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಈಗ ನಮ್ಮ ದಾರಿಗೆ ಬರ್ರಿ ಅಂತೇಳಿ. ಸೊ I am also in observation mode. So ಈ ಒಡಿ ಬಡಿ ಸಂಸ್ಕೃತಿಯಿಂದ ಈ ಸ್ವಲ್ಪ ಒಳ್ಳೆ ರೀತಿಯಲ್ಲಿ ಜೀವನ ಮಾಡೋಂಥದ್ದು ತಾವು ಕೂಡ, ಯಾಕೆಂದರೆ ನಿಮಗೆಲ್ಲ ಎಷ್ಟು ಒತ್ತಡ ಇದೆ ಅಂತೇಳಿ ನನಗೆ ಗೊತ್ತಾಗ್ತದೆ. ನಿಮ್ಮ ಪೊಲೀಸ್ ಇಲಾಖೆಗಳು ಇದರಲ್ಲಿ 24 ಗಂಟೆ ಒತ್ತಡ ಇರ್ತದೆ. ಅದರಲ್ಲಿ ಕೂಡ ನೀವು ಕೂಡ ಒಂದು ಒಳ್ಳೆ ಸಾಂಸಾರಿಕ ಜೀವನ ಮತ್ತು ಒಳ್ಳೆ ಜೀವನ ನಡೆಸಬೇಕು, ಎಲ್ಲ ಶಾಂತಿ ಸುವ್ಯವಸ್ಥೆಯಿಂದ ಇರಬೇಕು, ನಿಮಗೂ ಒಂದು ಒಳ್ಳೆ ರೀತಿಯಲ್ಲಿ ಇಲ್ಲಿ ಜೀವನ ನಡೆಸೋದಕ್ಕೆ ಅವಕಾಶ ಕೊಡ್ಬೇಕಂತೇಳಿ ನಾವು ಹಗಲು ರಾತ್ರಿ ಪ್ರಯತ್ನ ಮಾಡ್ತಾ ಇದ್ದೀವಿ. ಯಾಕೆಂದ್ರೆ ಈ ಮಾನಸಿಕ ಬದಲಾವಣೆ ಅನ್ನೋದು ಬಹುಮುಖ್ಯ ಆಗ್ತದೆ. ನಮ್ಮ ವಿಶೇಷವಾಗಿ ನಮ್ಮಂಥ ಹಿಂದುಳಿದ ಕ್ಷೇತ್ರದಲ್ಲಿ ವಿದ್ಯಾಭ್ಯಾಸ ಕಡಿಮೆ ಇರ್ತದೆ, ತಿಳುವಳಿಕೆ ಕಡಿಮೆ ಇರ್ತದೆ, ಜೀವನಕ್ಕೆ ದಿನ ಬೆಳಗ್ಗೆ ಆದ್ರೆ ಬರೀ ಮೂರೊತ್ತು ಊಟಕ್ಕೋಸ್ಕರ ನಮ್ಮ ಹೋರಾಟ ಇರ್ತದೆ. ಅಂಥದ್ರಲ್ಲಿ ನಾವು ಶಾಂತಿ ಪಾಠ, ನೀತಿ ಪಾಠ ಹೇಳೋದ್ರಿಂದ ಅವ್ರಿಗೆ ಇದಾಗೋದಿಲ್ಲ. ಸೊ ಇದೆಲ್ಲರೂ ನಾವೆಲ್ಲ ಸೇರಿ ಒಂದು ಸಮಾಜಮುಖಿಯಾಗಿ ಒಳ್ಳೆ ರೀತಿಯಿಂದ ಮಾಡಬೇಕಾಗ್ತದೆ. ಸೊ ಇದಕ್ಕೋಸ್ಕರ ಇವತ್ತು ಇಂಥ ಒಂದು ಒಳ್ಳೆಯ ಕಾರ್ಯಕ್ಕೆ ಸಹಕಾರ ಕೊಟ್ಟಂಥ ತಮ್ಮ ಇಲಾಖೆ ಎಲ್ಲರಿಗೂ ಮತ್ತು ವಿಶೇಷವಾಗಿ ನಮಗೆ ಪ್ರತಿ ಕ್ಷಣದಲ್ಲೂ ನಮ್ಮ ತಾಲೂಕಲ್ಲಿರೋಂಥ ನ್ಯೂನತೆಗಳು, ನಮ್ಮ ನ್ಯೂನತೆಗಳನ್ನು ಮತ್ತು ಕ್ಷೇತ್ರದಂಥ ನ್ಯೂನತೆಗಳನ್ನು ಎಚ್ಚರಿಸ್ತಕ್ಕಂಥ ನಮ್ಮ ಪತ್ರಿಕಾ ಮಿತ್ರರಿಗೂ ಕೂಡ, ಯಾಕೆಂದರೆ ಅವರು ಇವತ್ತು ನಮಗೆ ಎಲ್ಲ ತಾಲೂಕಲ್ಲಿ ಎಲ್ಲ ಕಡೆ ಓಡಾಡಿ ಎಲ್ಲೆಲ್ಲಿ ಏನೇನು ಸಮಸ್ಯೆಗಳಿದೆ ಅಂತ ಹೇಳ್ಬಿಟ್ಟು ನಮ್ಮ ಕಣ್ತರಿಸ್ತಾ ಇದ್ದಾರೆ. ಸೊ ನಮ್ಮ ಕೆಲಸನ ಅರ್ಧ ಕೆಲಸ ಅವರೇ ಮಾಡ್ತಾ ಇದ್ದಾರೆ. ಸೊ ಅವರು ನಮಗೆ ಮಾರ್ಗದರ್ಶಕರಾಗಿ ಮಾಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಎಲ್ಲರಿಗೂ ಧನ್ಯವಾದಗಳು ತಿಳಿಸುತ್ತಾ, ಆದಷ್ಟು ಶೀಘ್ರ ಇದು ಟೆಂಡರ್ ಪ್ರೊಸೆಸ್ ಮುಗಿದು ಇದು ಒಳ್ಳೆ ಕಟ್ಟಡ ಆಗಲಿ ಅಂತ ಹೇಳ್ತಾ, ಮತ್ತೆ ಇಲ್ಲಿ ಒಂದು ಒಳ್ಳೆ ನ್ಯಾಯ ಸಿಗಂಥದ್ದು, ಎಲ್ಲ ಸಮಾಜದವ್ರಿಗೂ ಸಮಾನವಾಗಿ ನ್ಯಾಯ ಸಿಗಂಥದ್ದಾಗಲಿ, ಎಲ್ಲ ಜನಗಳು ಶಾಂತಿ ಸುವ್ಯವಸ್ಥೆಯಿಂದ ನಮ್ಮ ತಾಲೂಕಲ್ಲಿ ಜೀವನ ಮಾಡೋಂಥದ್ದಾಗಲಿ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಧನ್ಯವಾದಗಳು ತಿಳಿಸ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ.
ಹಾಗೂ ಈ ಭಾಗದ ಅತ್ಯಂತ ಕಡು ಬಡವರ ಬಗ್ಗೆ ವಿಶೇಷ ಕಾಳಜಿ ಹೊಂದಿದಂಥ ಈ ಭಾಗದ ಜನಪ್ರಿಯ ಶಾಸಕರಾದ ಶ್ರೀನಿವಾಸ್ ಸಾಹೇಬ್ರೆ ಹಾಗೂ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಗಣ್ಯಮಾನ್ಯರೇ ಹಾಗೂ ಇಲ್ಲಿ ಹಾಜರಿರುವ ಕೂಡ್ಲಿಗಿ ಪಟ್ಟಣದ ಎಲ್ಲ ಗಣ್ಯಮಾನ್ಯರೇ, ಇದು ಬಹಳ ದಿನದ ಇದು ಇತ್ತಿದು ಕನಸಿತ್ತು. ಆ್ಯಕ್ಚುಲಿ ಇದು ಪೊಲೀಸ್ ಸ್ಟೇಷನ್ ಆಗಬೇಕು ಆಗಬೇಕು ಅಂತೇಳಿ, ಯಾಕಂದರೆ ಹಳೆ ಕಟ್ಟಡದಲ್ಲಿ ನಡೀತಾ ಇದೆ. ಸೊ ಇದಕ್ಕೊಂದು ಯೋಗಾನುಯೋಗ ಇವತ್ತು ಕೂಡ ಬಂದಿದೆ, ಇವತ್ತು ಭೂಮಿ ಪೂಜೆ ಆಗಿದೆ. ಸೊ ಇದು ನಮ್ಮ ಹೌಸಿಂಗ್ ಬೋರ್ಡಿಂದ ನಮಗೆ ಪ್ರತಿ ವರ್ಷ ಜಿಲ್ಲಾವಾರು ಪೊಲೀಸ್ ಸ್ಟೇಷನ್ಗೆ ಮತ್ತು ಪೊಲೀಸ್ ವಸತಿ ಗೃಹಗಳಿಗೆ ಏನಿದೆ ಫಂಡ್ ರಿಲೀಸ್ ಆಗ್ತಾ ಇರುತ್ತೆ. ಬಟ್ ನಮಗೆ ಅಷ್ಟೊಂದು ಸಫಿಷಿಯೆಂಟ್ ಫಂಡ್ ಇರಲ್ಲ. ಹೀಗಾಗಿ.